ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ.
ತುಂಬ ಎಕ್ಸಾಂಪಲ್ಸ್ ಇದ್ದಾವೆ. ಮುಂಗಾರು ಮಳೆಗೂ ಆ ಥರನೇ ಆಗಿತ್ತು, ಬಂಗಾರ ಮನುಷ್ಯಕ್ಕೂ ಆ ಥರನೇ ಆಗಿತ್ತು.
ಹಾಂ,
ರೀಸೆಂಟ್ ಡೇಸಲ್ಲಿ ಪಾಪ ಒಂದು ಸಿಂಪಲ್ ಸುನೀಲ್ ಮೊದಲನೇ ಸಿನಿಮಾ ಯಾವ್ದಪ್ಪ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಅದಕ್ಕೂ ಈ ಸಮಸ್ಯೆ ಆಗಿತ್ತು. ಎರಡನೇ ದಿನದಿಂದಾನೇ ಫ್ರೈಡೇ ರಿಲೀಸ್ ಮಾಡ್ದ, ಲವ್ ಮಾಕ್ಟೈಲ್ಗೂ ಆಯಿತು.
ಲವ್ ಮ್ಯಾಕ್ಟಲ್ಗೆ ಆಯ್ತಲ್ಲ.
ಫ್ರೈಡೇ ರಿಲೀಸ್ ಮಾಡ್ದ, ಸ್ಯಾಟರ್ಡೇಗೆ 15 ಶೋ ಜಾಸ್ತಿ ಆಯಿತು.
ಸೊ
ಆಗುತ್ತೆ, ಒಳ್ಳೆ ಸಿನಿಮಾ ಒಳ್ಳೆ ಪ್ರಯತ್ನ ಇದ್ದಾಗ ಅದಕ್ಕೆ ಬೆಂಬಲ ಸಿಕ್ಕೇ ಸಿಗುತ್ತೆ. ಬಟ್ ಇದಕ್ಕೆ ಹೊರತಾಗಿ ನಮ್ಮ ನೆಲದಲ್ಲಿ ನಮ್ಮ ಭಾಷೆ ಸಿನಿಮಾಗಳಿಗೆ ಥಿಯೇಟರ್ ಕೊಡಿ ಅನ್ನೋದಕ್ಕೆ ಆ ಕುರಿತಾಗಿ ಒಂದು ಹೋರಾಟ ಮಾಡ್ತೀವಿ.
ಕಿಟ್ಟಿ ಸರ್, ಒಂದು ಪ್ರಶ್ನೆ ಆವಾಗಲೇ ಕೇಳೋದು ಮರ್ತಿದ್ದೆ. ಸಂಜು ವೆಡ್ಸ್ ಗೀತದಲ್ಲಿ ಶರಣ್ ಅವರು ನಿಮ್ಮ ಸ್ನೇಹಿತನ ಪಾತ್ರ ಮಾಡಿದ್ರು.
ಮಾವ ನನ್ನ ತಾಯಿ ತಮ್ಮ
ಶರಣ್ ಅವರು ಮಾಡಿದ್ರು. ಇವತ್ತು ಸಂಜು ವೆಡ್ಸ್ ಪಾರ್ಟ್ 2 ಜೊತೆನಲ್ಲಿ ಚೂಮಂತ್ರ ಮೂಲಕ ನಿಮಗೆ ಕಾಂಪಿಟೇಟರ್
ಕಾಂಪಿಟೇಟರ್ ದಡ್ಡ. ನಮ್ಮ ಭಾಷೆ ಸಿನಿಮಾಗಳು ನಮ್ಗೆ ಯಾವತ್ತೂ ಕಾಂಪಿಟೇಷನ್ ಅಲ್ಲಪ್ಪ. ಬೇರೆ ಭಾಷೆಗೆ ಬಂದು ಇಲ್ಲಿ ನಮ್ಮ ಜನ ಆ ಸಿನಿಮಾಗಳನ್ನ ತಂದು ಹಾಕ್ತಾರಲ್ಲ, ಅದು that is called competition. ನಾವೆಲ್ಲ ಒಂದೇ ಕಣಪ್ಪ. ಶರಣ್ ಒಂದು 150-200 ಸಿನಿಮಾ ಮಾಡೋರೆ, ನಾನು ಒಂದು 60 ಸಿನಿಮಾ ಮಾಡಿದ್ದೀನಿ.
ಸೊ ಅವ್ರ ಸಿನಿಮಾನು ಬರ್ತಾ ಇದೆ ಹೇಗೆ ಸರ್?
ಬರಲ್ಲ, ಅದನ್ನು ನೋಡಿ ನಮ್ದನ್ನು ನೋಡಿ,
ಹೌದು, ನಮ್ಮ ಕಡೆಯಿಂದ ಎಲ್ಲ ರಿಲೀಸ್ ಆಗ್ತಿರುವಂಥ ಎಲ್ಲ ಕನ್ನಡ ಸಿನಿಮಾಗಳಿಗೂ we wish all the best ಅಂತ.
ಎಲ್ರಿಗೂ ಒಳ್ಳೇದಾಗ. ಸರ್ವೇ ಜನ ಸುಖಿನೋ ಭವಂತು.
ಮೇಡಮ್, Sanju weds Geetha ಆ ಸಿನಿಮಾ ಅಂದರೆ ಮ್ಯೂಸಿಕಲ್ ಹಿಟ್, ಪ್ರತಿಯೊಂದು ಹಾಡುಗಳು ತುಂಬ ಎವರ್ ಗ್ರೀನ್ ಸಾಂಗ್ ಆಗೋದು.
ಹಾಂ,
ಸೊ ಈ ಸಿನಿಮಾದಲ್ಲಿ ನಿಮ್ಗೆ ಇಷ್ಟ ಆಗಿದ್ದು ಯಾವ ಸಾಂಗು, ಹೆಂಗಿತ್ತು ಸಾಂಗ್ ಕೇಳಿದಾಗ?
ನನಗೆ ಇವತ್ತು ರಿಲೀಸ್ ಆಗ್ತಿರುವಂಥ ಹಾಡು ನಡಿ ನಡಿ ಎಂದು ಹೀಗೆ, ಹಾಡು ತುಂಬಾ ಇಷ್ಟ ನನಗೆ. It's meant for couples actually. So ಅದ್ರ ಕಂಪೋಸಿಷನ್ ಮತ್ತು ಲಿರಿಕ್ಸ್ ನನಗೆ ತುಂಬಾ ಇಷ್ಟ. ಶ್ರೀಧರ್ ಸರ್ಗೆ ಹಾಗೆ ಕವಿರಾಜ್ ಸರ್ಗೆ ನಾನು ಯಾವಾಗಲೂ thanks ಹೇಳ್ತೀನಿ. ಆ್ಯಂಡ್ ಕವಿ ಸರ್ ಎಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಅದ್ಭುತವಾಗಿ ಲಿರಿಕ್ಸ್ ಬರೀತಾರೆ. ಸೊ ಆ ಹಾಡು ಇಷ್ಟ. ಅದಾದಮೇಲೆ ನೀವು ಹೇಳಿದ್ರಿ ಗೊತ್ತಾ, ಗಿಟಾರ್ ಮಳೆಯಂತೆ, ಆ ಹಾಡು ತುಂಬ ಇಷ್ಟ.
ಮಳೆಯಂತೆ.
ಮೇಡಮ್, ಫಸ್ಟ್ ಟೈಮು ನೀವು ಸಂಜು ವೆಡ್ಸ್ ಗೀತಾ 2ಗೆ ಸೆಲೆಕ್ಟ್ ಆಗಿದ್ದೀರ ಅಂದಾಗ ನಿಮ್ಮ ಫೀಲ್ ಹೇಗಿತ್ತು ಮೇಡಮ್? ಅಂದರೆ ಪಾರ್ಟ್ 1 ಬಂದು ಫುಲ್ ಹಿಟ್ಟು, ಸೊ ಸಾಂಗ್ಸ್ ಎಲ್ಲ ತುಂಬ ಸೂಪರ್ ಆಗಿತ್ತು. ಸೊ ಇದ್ರ ಮೇಲೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಮೇಡಮ್?
ಏನಿಲ್ಲ, ನನಗೆ ಅನಿಸಿದ್ದು ಇಲ್ಲ, ಚೆನ್ನಾಗಿ ಮಾಡಬೇಕು ಈ ಸಿನಿಮಾ, ಈ ಪಾತ್ರ ತುಂಬ ಚೆನ್ನಾಗಿ ಮಾಡಬೇಕು. Because ಅದೇ ನಾ ಹೇಳ್ದಂಗೆ ಫಸ್ಟ್ ಸಿನಿಮಾ, ಈ ಸಿನಿಮಾ ಅದ್ರದ್ದು ಕಂಟಿನ್ಯೂಟಿನೇ ಅಲ್ಲ. It's only the title, ಟೈಟಲ್ನ retain ಮಾಡ್ಕೊಂಡಿದ್ದಾರೆ ಹೊರತು ಯಾವ ಪಾತ್ರ ಕೂಡ ಅದರ ಕಂಟಿನ್ಯೂಯೇಷನ್ ಇಲ್ಲ. ಸೊ ನಾ ಆವಾಗಲೇ ಹೇಳ್ತಿದ್ದೀನಿ, ಯಾವತ್ತೂ ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ. Treat it as a fresh one. ಹೊಸದಾಗಿ ನೋಡ್ತಿದ್ದೀವಿ ಸಿನಿಮಾ, ಹೊಸ ಕಾಂಬಿನೇಷನ್. This is obviously ನಮ್ಮಿಬ್ರದ್ದು first combination ಆಗಿರೋದ್ರಿಂದ ಅದನ್ನು ಹಾಗೆ ಟ್ರೀಟ್ ಮಾಡಿದ್ರೆ ಉತ್ತಮ ಅಂತ.
ಓಕೆ, ಈಗ ಸಂಜು ಮತ್ತು ಗೀತಾದಲ್ಲಿ 10 ವರ್ಷದ ದಾಂಪತ್ಯ ಜೀವನ ತೋರ್ಸೋಕೆ ಹೊರಟಿದ್ದೀವಿ ಅಂತ ಡೈರೆಕ್ಟರ್ ಆಲ್ರೆಡಿ ಹೇಳಿದ್ರು. ಸೊ ರಚಿತಾ ರಾಮ್ ಅವ್ರದ್ದು ಒರಿಜಿನಲ್ ದಾಂಪತ್ಯ ಜೀವನನ ನಾವ್ ಯಾವಾಗ ನೋಡೋದು?
ಅಂದರೆ ದಾಂಪತ್ಯ ಜೀವನನೇ ನೋಡ್ಬೇಕಾ ನೀವು?
ಹಾಂ, ಅದು ಅಲೋ ಇಲ್ಲ ಇನ್ನೂ ಕರ್ನಾಟಕದಲ್ಲಿ.
ಅದು ಸ್ಟಾರ್ಟ್ ಆಗೋದನ್ನ ಯಾವಾಗ ನೋಡೋದು?
ಅದು ಅಲ್ಲ, ದಾಂಪತ್ಯ ಜೀವನ ನೋಡೋದು ನಂಗೆ ಶಾಕ್ ಆಗ್ಬಿಟ್ಟೆ ನಾನು.
ಮಿಸ್
ಹ್ಮ್.
ದಾಂಪತ್ಯ ನೋಡಬೇಕು, ಓಕೆ, ದಾಂಪತ್ಯ ಜೀವನನೇ ನೋಡಬೇಕು ಅನ್ನೋ ಆಸೆ,
ಅಲ್ಲಲ್ಲಿ ಸಿಗ್ತಾ ಇರ್ತಾರಲ್ಲ ಸರ್ ಅವಾಗವಾಗ ಈವೆಂಟ್ಸ್ ಅಲ್ಲಿ, ಹಂಗ್ ನೋಡೋದು.
ಅದಕ್ಕೆ ದಾಂಪತ್ಯ ಜೀವನ ಅನ್ನಲ್ಲ. ನಿಮಗೆ ಮದುವೆ ಆಗಿದೆಯಾ?
ಇಲ್ಲ.
ಸೇಮ್ ಅಲ್ಲ, ಅವರು ಪಾಪ ಕೆಲಸ ಮಾಡ್ತಿರ್ತಾರೆ.
ಅಲ್ಲ, ನೀವು ಕೆಲಸ ಮಾಡ್ತಿದ್ದೀರಾ ಅಲ್ವಾ?
ಹಾಂ, ಒಟ್ಟಿಗೆ ಮಾಡ್ಕೊಳ್ಳೋಣ ಬಿಡಿ ಅಂತ.
ಹಾಗೆ ನಾನು ಕೆಲಸ ಮಾಡ್ತಿದ್ದೀನಿ, ನೋಡೋಣ.
ಲಾಸ್ಟ್
ಓಕೆನಾ?
Yes yes.
ಒಂದೇ ಒಂದು ಲಾಸ್ಟ್ ಲಾಸ್ಟ್ bro.
10th release ಓಕೆನಾ ಸರ್?
ಹಾಂ ಹಾಂ ಹಾಂ.
ಒಂದೇ ಲಾಸ್ಟ್ ಒಂದೇ ನಿಮಿಷ.
ಏಯ್ ಏಯ್,
ಕೇಳಪ್ಪ, ಕ್ವಶನ್ ಕೇಳಿ.
ರಿಲೀಸ್ ಆದಾಗ ಕಾಲಯ ತಸ್ಮಾಯ ನಮಃ ಅಂತ ಹೇಳಿದ್ರೆ ಮೀಟ್ ಆದ್ರ ಚೆನ್ನಾಗಿದ್ದಾರೆ ಸರ್, ಹೇಗೆ ಏನಾದ್ರು ಕೇಳಿದ್ರೆ ನಮ್ಗೆ?
ನಿಮಗೆ ಗೊತ್ತಿರುತ್ತಲ್ಲ ಅಪ್ಡೇಟ್ಸು?
ಇಲ್ಲ ಇಲ್ಲ ಮೇಡಮ್, ಒಂದು ಅವರು ಸಿಕ್ಕೇ ಇಲ್ಲ ನಮ್ಗೆ.
ನನಗೂ ಸಿಕ್ಕಿಲ್ಲ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ವರ್ಲ್ಡ್ ವೈಡ್ ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ
ಹಾಗೆ ಜನವರಿ 10ಕ್ಕೆ ನಾವು ಸಿನಿಮಾ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ, ಸಿಂಗಲ್ ಸ್ಕ್ರೀನ್ಗಳ ಬಗ್ಗೆ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ನಾಳೆ ಬೆಳಿಗ್ಗೆ ಮತ್ತೊಮ್ಮೆ ಇದಕ್ಕೆ ರೆಸ್ಪಾಂಡ್ ಮಾಡೋ ನಮ್ಮ ಎಲ್ಲ ಕನ್ನಡ ಸಂಘಟನೆಗಳವರು, ನಮ್ಮ ಒಕ್ಕಲಿಗ ಸಮಾಜದ ಎಲ್ಲ ಸಂಘಟಕರು, ಛಲವಾದಿ ಮಹಾಸಭಾದ ಎಲ್ಲ ಸಂಘಟಕರು ಎಲ್ಲರೂ ಬಂದು ಸೇರಿದ್ರೆ ಯಾವುದೂ ದೊಡ್ಡದಲ್ಲ. ನಾವು ಸುಮ್ಮನೆ ಇರ್ತೀವಿ ಅಂತ ಮೈ ಮೇಲೆ ಏರ್ಕೊಂಡ್ರೆ, ಕೆರಳಿದ್ರೆ ಬೇರೆ ಥರ ಆಗುತ್ತೆ. ಕೆರಳಿಸ್ಬೇಡಿ ನಮ್ಮನ್ನು ದಯಮಾಡಿ. ಅದೇನಾಗಬೇಕು, ಯಾವ್ಯಾವ ಸಿನಿಮಾ ಕನ್ನಡಕ್ಕೆ ಏನು ಮರ್ಯಾದೆ ಕೊಡಬೇಕು ಅದನ್ನು ಕೊಡಿ. ಪರಭಾಷೆಗಳಿಗೆ ನೀವು ಕೊಡಿಬೇಡಿ ಅಂತೆಲ್ಲ ನಾವು ಹೇಳಲ್ಲ. ನನ್ನ ಮನೆಯ ಮಕ್ಕಳಿಗೆ ಟೊಮೆಟೊ ಕಾಯಿ ಕೊಟ್ಬಿಟ್ಟು ಪಕ್ಕದ ಮನೆಯವ್ರಿಗೆ ಕ್ಯಾಡ್ಬರೀಸ್ ಕೊಡಿಸ್ತೀರ ನೀವು, ತಪ್ಪಾಗತ್ತಿದು, ಇದು ಚೆನ್ನಾಗಿಲ್ಲ, ಅದನ್ನು ಮಾಡಬೇಡಿ.
ಬ್ಯಾಕ್ ಟು ಸಿನಿಮಾ ಅಂತ ಬರೋದಾದ್ರೆ, Sanju Weds Geetha part 1 ultimate ಆಗಿ ಹಿಟ್ ಆದಂತಹ ಸಿನಿಮಾ. ಪಾರ್ಟ್ 2 ನಲ್ಲಿ ನಾವೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
Ultimate ultimate.
ಅದಕ್ಕಿಂತ ಉತ್ಕಟವಾದ ಪ್ರೇಮ. ಅಲ್ಲಿ ಅವರಿಬ್ಬರಿಗೂ ಮದುವೆ ಆಗಲ್ಲ, ಇಲ್ಲಿ ಇವ್ರು ಮದುವೆ ಮಾಡ್ಕೊಂಡೇ ಜೀವನ ಶುರು ಮಾಡ್ತಾರೆ. ಸಿನಿಮಾ ಬಿಗಿನಿಂಗಲ್ಲೇ ಆಲ್ರೆಡಿ ಇವರಿಬ್ಬರಿಗೆ ಮದುವೆ ಆಗಿರುತ್ತೆ. ಅವರ 10 ವರ್ಷಗಳ ದಾಂಪತ್ಯದ ಕಥೆ ಹೇಳಕೊಡ್ತೀವಿ. ಒಬ್ಬ ತೀರಾ ಮಾನವೀಯತೆ ಒಂದಿಟ್ಕೊಂಡು ತುಂಬ ಕಷ್ಟಪಡ್ತಾರೋ ಒಬ್ಬ ಬಡ ಹುಡುಗ, ಆ ಹುಡುಗನ ಕೆಲವು ಒಳ್ಳೆತನಗಳು ಇಷ್ಟಪಡೋ ಒಂದು ಹುಡುಗಿ, ಅವರಿಬ್ಬರು ಹೋರಾಟ ಹೇಗೆ ಮಾಡ್ಕೊಂಬರ್ತಾರೆ, ಅವರ ಮಧ್ಯೆ ಇರೋ ಪ್ರೀತಿ, ಆ 10 ವರ್ಷ ಟ್ರಾವೆಲಲ್ಲಿ ಈ ಹುಡುಗನ ಆ ಹುಡುಗಿ ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ತಾಳೆ ಅನ್ನೋದು ಒಂದು ವಿಷಯ. ಇದ್ರ ಮಧ್ಯೆ
ಅಲ್ಲ ಅನಿಲ್, ಸಾರಿ ಅಣ್ಣ, ನಿನಗೆ ವೆಡ್ಡಿಂಗ್ ಕಾರ್ಡ್ ತುಂಬ ಇಷ್ಟ ಆಗುತ್ತಾ, ವ್ಯಾಲೆಂಟೈನ್ ಕಾರ್ಡ್ ತುಂಬ ಇಷ್ಟ ಆಗುತ್ತಾ? ಯಾವ್ದು ಇಷ್ಟ?
ವೆಡ್ಡಿಂಗ್.
ಅದೇ ಈ ಸಿನಿಮಾ.
ಇದು ವೆಡ್ಡಿಂಗ್ ಕಾರ್ಡ್.